ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯವನ್ನು, ಕುಂಭರಾಶಿಯ ವರ್ಷ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಕುಂಭ ಲಗ್ನ ಮತ್ತು ಕುಂಭರಾಶಿ ಭವಿಷ್ಯ ಹೇಗಿದೆ ಹೇಳತಕ್ಕಂಥದ್ದು. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ವಿಶೇಷವಾಗಿರ್ತಕ್ಕಂತಹ ಒಂದು ಧನಯೋಗ ಹೇಳ್ತಕ್ಕಂಥದ್ದು ಕುಂಭರಾಶಿ. ಕುಂಭರಾಶಿಯ ಅಧಿಪತಿ ಶನಿ, ಹಾಗೆ ಕುಂಭರಾಶಿಯ ದ್ವಿತೀಯಾಧಿಪತಿ ಗುರು ಕೂಡ ಹೌದು. ಗುರುವಿನ ಮನೆ ಮೀನರಾಶಿಯಾಗಿರುತ್ತೆ. ಮೀನರಾಶಿಯಲ್ಲಿ ಶನಿ ಗ್ರಹವು, ಹಾಗೆ ಬುಧನ ಮನೆ ಅಂದರೆ ಮಿಥುನ ರಾಶಿ, ಅಲ್ಲಿ ಬೃಹಸ್ಪತಿ ಗ್ರಹವು, ಹಾಗೆ ಸಿಂಹರಾಶಿ, ಸಿಂಹರಾಶಿಯಾಧಿಪತಿ ರವಿ, ರವಿಯ ಮನೆಯಲ್ಲಿ ಕೇತು, ಇನ್ನು ಕುಂಭದಲ್ಲಿ ರಾಹು, ಕುಂಭ ರಾಹು ಹೇಳತಕ್ಕಂಥ. ಹೀಗೆ ಗೋಚಾರದ ನಾಲ್ಕು ಗ್ರಹಗಳ ಗೋಚಾರದ ವಿಶೇಷಗಳು ಹೇಗಿರುತ್ತೆ. ಬೇರೆ ಎಲ್ಲ ಗ್ರಹಗಳು ಕೂಡ ಕಾಲ ಕಾಲಕ್ಕೆ ಬದಲಾವಣೆ ಆಗ್ತಾರೆ. ಇವರು ಇದ್ದದಲ್ಲಿ ಒಂದು ಪೂರ್ಣಾವಧಿಯ ಕಾಲಗಳ ತನಕ ಇರ್ತಕ್ಕಂಥದ್ದು. ಇನ್ನು ಕುಂಭರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಕುಂಭ ಲಗ್ನ ಮತ್ತು ಕುಂಭರಾಶಿಯವರಿಗೆ ಪಂಚಗ್ರಹ ಮಹಾಯೋಗ ಹೇಳತಕ್ಕಂಥದ್ದು ಇರ್ತಕ್ಕಂಥದ್ದು. ವಿಶೇಷವಾಗಿ ಈ ಪಂಚಗ್ರಹ ಮಹಾಯೋಗ ಹೇಳ್ತಕ್ಕಂಥ ಏನಪ್ಪ ಅಂತ ಕೇಳಿದರೆ, ನಿಮ್ಮನ್ನು ಈ ಯೋಗ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕೋಟ್ಯಾಧೀಶ್ವರನಾಗಿ ಮಾಡ್ತಕ್ಕಂಥ ಒಂದು ಅದ್ಭುತ ಮಹಾಯೋಗ ಹೇಳ ಹೇಳ್ತಕ್ಕಂಥದ್ದು. ಅಂದರೆ ನಿಮಗೆ ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಈ ಎರಡನೇ ಸಲ, ಅಂದರೆ ನಿಮ್ಮ ಜೀವನದಲ್ಲಿ ಆರಂಭದಲ್ಲಿ ಒಂದು ಸಲ ಈ ಯೋಗ ಬಂದಿತ್ತು. ಇವಾಗ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮತ್ತೆ ಪುನಃ ಈ ಯೋಗ ನಿಮಗೆ ಬರ್ತಾ ಇದೆ ಹೇಳತಕ್ಕಂಥದ್ದು ಕೂಡ ಹೇಳುತ್ತೆ ಈ ರಾಜಯೋಗ. ಈ ರಾಜಯೋಗದಲ್ಲಿ ಏನೇನು ಲಾಭ ಆಗುತ್ತೆ ಹೇಳ್ತಕ್ಕಂಥದ್ದು ಭೋಗ ಭಾಗ್ಯಗಳ ಸಿದ್ಧಿಯೋಗ ಹೇಳ್ತಕ್ಕಂಥದ್ದು. ಅಂದರೆ ನಿಮಗೆ ತುಂಬ ಆಸೆಗಳಿರುತ್ತೆ, ಹಾಗಿರಬೇಕು ಹೀಗಿರಬೇಕು, ಭೋಗ ಭಾಗ್ಯ ಎಲ್ಲ ಇರಬೇಕು, ವಿದೇಶ ಸುತ್ತಬೇಕು, ಅನೇಕ ಸುಖಕರವಾಗಿರ್ತಕ್ಕಂಥ ಜೀವನ ಮಾಡಬೇಕು, ಸುಖ ಸಿಗಬೇಕು ಜೀವನದಲ್ಲಿ ಹೇಳ್ತಕ್ಕಂಥದ್ದೆಲ್ಲವೂ ಕೂಡ ಇರುತ್ತೆ. ಹಾಗೆ ಸಂಪತ್ತು ಸಿಗಬೇಕು ಹೇಳ್ತಕ್ಕಂಥದ್ದು ಕೂಡ ಇರುತ್ತೆ. ಮತ್ತು ವೃದ್ಧಿಯೋಗ, ತುಂಬ ಜೀವನದಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು, ಯಾವುದೇ ವ್ಯವಹಾರವೂ ಕೂಡ ಕೈಗೆ ಬಂದ ತುತ್ತು ಬಾಯಿಗೆ ಬರಬಾರ್ದು, ಎಲ್ಲ ಕೂಡ ಕಟ್ ಕಟ್ ಆಗದಂತೆ ನೆರವೇರಬೇಕು ವ್ಯವಹಾರಗಳೆಲ್ಲವೂ ಕೂಡ ಹೇಳ್ತಕ್ಕಂಥದ್ದು. ಹೀಗೆ ಇಂತಹ ಒಂದಷ್ಟು ಮಹಾಯೋಗ ಈ ಜೀವನದ ಉದ್ದಗಲಕ್ಕೂ ಕೂಡ ಬರ್ತಕ್ಕಂಥದ್ದು. ಇಂತಹ ಒಂದಷ್ಟು ಯೋಗದಿಂದ ಪರಿಪೂರ್ಣವಾಗಿ ಲಭಿಸ್ತಕ್ಕಂಥದ್ದು, ಜೀವನವನ್ನು ರೂಪಿಸ್ತಕ್ಕಂಥದ್ದು, ಹೀಗೆ ಇವೆಲ್ಲವೂ ಕೂಡ ಉಂಟಾಗತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಇನ್ನು ವ್ಯವಹಾರದ ಕೈಗಾರಿಕೆ ಉದ್ಯಮದ ವ್ಯವಹಾರ ಕ್ಷೇತ್ರದಲ್ಲಿ ಲಾಭ ತರುತ್ತೆ. ವಿದೇಶದ ಹಣದ ವ್ಯವಹಾರ ಇರಬಹುದು, ಅಥವಾ ಗುಪ್ತಧನ ಆಗಮನ ವ್ಯವಹಾರ ಇರಬಹುದು, ಅಥವಾ ಸರ್ಕಾರ ಸಂಬಂಧಪಟ್ಟಂಥ ಟೆಂಡರ್ ಇರಬಹುದು, ಮ್ಯಾನೇಜ್ಮೆಂಟ್ ಇರಬಹುದು, ಅಥವಾ ತುಂಬ ಕೆಲಸದ ಒತ್ತಡದಿಂದ ಇನ್ನೇನು ಕೆಲಸ ಮಾಡಲಿಕ್ಕಾಗ್ತಾ ಇಲ್ಲ, ಅಥವಾ ಬೇರೆ ಕೆಲಸಕ್ಕೆ ಪ್ರಯತ್ನ ಪಡೋಣವ ಹೇಗೆ, ಈ ಥರದ ಒಂದಷ್ಟು ಆಲೋಚನೆ ಇದ್ದರೆ ಖಂಡಿತವಾಗಿಯೂ ಚಿಂತೆ ಮಾಡುವಂಥ ಅಗತ್ಯ ಇಲ್ಲ. ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸದಿಂದಲೇ ಕೂಡ ನೀವು ಮುಂದುವರಿಸಿ ಹೇಳ್ತಕ್ಕಂಥದ್ದು ಕೂಡ ಹೇಳುತ್ತೆ. ಇನ್ನು ಕುಂಭರಾಶಿಗೆ ಧನಾಗಮನ ಅಂತೂ ವಿಪರೀತವಾಗಿ ಬರ್ತಾ ಇರುತ್ತೆ. ನಿಮ್ಮ ಅದೃಷ್ಟದ ಬಾಗಿಲು ತೆರೆದಿರುತ್ತೆ. ನಿಮ್ಮ ಜೀವನ, ನೀವು ಒಳ್ಳೆ ಮಾತುಗಾರರು, ತುಂಬ ಶ್ರಮಜೀವಿ, ತುಂಬ ಕಷ್ಟಪಡುವಂಥದ್ದು, ಹಾಗೆ ದೇವರ ಪೂಜೆಯಲ್ಲಿ ನಿರತರಾಗಿರುತ್ತೀರಿ. ಉಪವಾಸ ವನವಾಸ ಇದ್ದು ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ನೀವು ಮಾಡ್ತೀರಿ. ಹಾಗೆ ಮಾತೃಪ್ರೇಮ ಮತ್ತು ಪಿತೃಪ್ರೇಮ ಈ ಎರಡರಲ್ಲೂ ಕೂಡ ನಿಮ್ಮ ತುಂಬ ಚೆನ್ನಾಗಿ ಆಸಕ್ತಿ ಇರತಕ್ಕಂಥದ್ದು. ಆದರೆ ಎಲ್ಲ ಒಂದು ಕಡೆ ನಿಮಗೆ ತುಂಬ ಕಷ್ಟದಾಯಕವಾಗಿರ್ತಕ್ಕಂಥ ಜೀವನ ಮತ್ತು ನೋವನ್ನು ಅನುಭವಿಸ್ತಾ ಇರತಕ್ಕಂತಹ ಜೀವನದ ಶೈಲಿ ಆಗಿರುತ್ತೆ. ಆದರೆ ಎರಡು ಸಾವಿರದ ಇಪ್ಪತ್ತಾರು ಈ ಭಾಗ್ಯ ನಿಮಗೆ ಅದೃಷ್ಟವಾಗಿ ತೆರೆದಿರುತ್ತೆ ಹೇಳ್ತಕ್ಕಂಥದ್ದು. ನೀವು ಇಷ್ಟು ದಿನ ಮಾಡಿರ್ತಕ್ಕಂಥ ಪೂಜೆಯ ಫಲದಿಂದ ನೀವು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕೋಟ್ಯಾಧೀಶರು ಆಗುತ್ತೀರಿ ಹೇಳ್ತಕ್ಕಂಥದ್ದು ಕೂಡ ಹೇಳುತ್ತೆ. ನಿಮ್ಮ ನಂಬಿಕೆ, ನಿಮ್ಮ ಶ್ರದ್ಧೆ, ನೀವು ಇಟ್ಟುಕೊಡ್ತಕ್ಕಂಥ ಪ್ರೀತಿ, ವಿಶ್ವಾಸವೇ ಇದಕ್ಕೆಲ್ಲ ಕಾರಣ ಆಗಿರುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇನ್ನು ಕುಂಭರಾಶಿಯವರಿಗೆ ಧನಾಧಿಪತಿ ಯೋಗ ಹೇಳ್ತಕ್ಕಂಥದ್ದು ಗುರು ವಿಶೇಷವಾಗಿ ಧನವನ್ನು ಕೊಡ್ತಕ್ಕಂಥದ್ದು. ನಿಮ್ಮ ಆಕರ್ಷಣೆ, ನಿಮ್ಮ ವ್ಯಕ್ತಿತ್ವದ ಸ್ವಭಾವ, ಗುಣಸಂಪನ್ನರು, ಸಂಪತ್ತು ಭರಿತವುಳ್ಳವರಾಗಿರುತ್ತೀರಿ ಹೇಳ್ತಕ್ಕಂಥದ್ದು. ಇನ್ನು ಒಂಬತ್ತನೇ ಮನೆಯ ಭಾಗ್ಯಾಧಿಪತಿ ಅಂದರೆ ಕುಂಭರಾಶಿಗೆ ಭಾಗ್ಯಸ್ಥಾನವನ್ನು ಕೊಡ್ತಕ್ಕಂಥದ್ದು, ಭಾಗ್ಯವನ್ನು ಪೂರೈಸ್ತಕ್ಕಂತಹ ಶುಕ್ರನು ಕೂಡ ವಿಶೇಷವಾದಂತಹ ಸ್ಥಾನಮಾನಗಳನ್ನು ಅಲಂಕರಿಸಿ ಸ್ಥಾನವನ್ನು ಕೊಟ್ಟು ನಿಮಗೆ ಒಳ್ಳೆ ರೀತಿಯಲ್ಲಿ ಉನ್ನತ ರಾಜಯೋಗವನ್ನು ಕೊಡುತ್ತಾನೆ ಅಂತ ಕೂಡ ಇಲ್ಲಿ ಹೇಳುತ್ತೆ. ಅಷ್ಟೇ ಅಲ್ಲ, ಹನ್ನೊಂದನೇ ಮನೆ ಮನೆ ಹನ್ನೊಂದನೇ ಮನೆ ಗುರು ಕೂಡ ಮತ್ತೆ ಯೋಗಕಾರಕನಾಗಿರ್ತಾನೆ. ಅಂದರೆ ಎಲ್ಲ ಕಡೆ ನಿಮ್ಮ ಜಾತಕದಲ್ಲಿ ಯಾವ ಕಡೆ ಯಾವ ದಿಕ್ಕಿನಿಂದಲೂ ಬಂದರೂ ಕೂಡ ನಿಮ್ಮ ಗುರುವಿನ ಕೃಪೆ, ಶುಕ್ರನ ಬಾಗಿಲು ಸದಾ ತೆಗೆದಿರುತ್ತೆ ಅಂತ ಕೂಡ ಹೇಳುತ್ತೆ. ಅಷ್ಟೇ ಅಲ್ಲ, ನಿಮಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗುರುದಶೆ ನಡೀತಾ ಇದ್ದರೂ ಕೂಡ ನಿಮಗೆ ವಿಶೇಷವಾಗಿರ್ತಕ್ಕಂಥ ಧನಯೋಗ ಚಿಂತೆ ಮಾಡುವಂಥ ಅಗತ್ಯ ಇಲ್ಲ. ಅದರಲ್ಲೂ ಕೂಡ ಸ್ತ್ರೀಯರಿಗರಂತೂ ಕೂಡ ಭೋಗ ಭಾಗ್ಯಗಳ ಪಡೆಯುವಂತಹ ಮಹಾಯೋಗ ಕೂಡ ಆಗಿರುತ್ತೆ. ಸುಂದರವಾದಂಥ ಬದುಕನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ನಿರ್ಮಿಸಿಕೊಳ್ಳತಕ್ಕಂಥ ಒಂದು ಚೈತನ್ಯದ ಶಕ್ತಿ ತುಂಬ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲ, ಹಣದ ಸಹಾಯವೂ ಸಿಗುತ್ತೆ. ಹಣಕಾಸಿನ ವ್ಯವಹಾರದಲ್ಲಿ ಕೂಡ ನೀವು ವಿಜಯ ಉತ್ಸಾಹಕರಾಗಿರುತ್ತೀರಿ ಹೇಳ್ತಕ್ಕಂಥದ್ದು ಕೂಡ ಹೇಳುತ್ತೆ. ಇನ್ನು ಶುಕ್ರದಶ ವರ್ಷ ಹೇಳ್ತಕ್ಕಂಥದ್ದು, ಶುಕ್ರ ಅಂದರೆ ಆನೆ ನಡೆದಿದ್ದೇ ಹಾದಿ ಹೇಳ್ತಕ್ಕಂಥ ಕೂಡ ಒಂದು ವಾಕ್ಯ ಇದೆ. ಹಾಗೆ ಶುಕ್ರದಶೆ ನಡೆದರೆ ವಿಪರೀತವಾಗಿರ್ತಕ್ಕಂತಹ ವಜ್ರ ವೈಢೂರ್ಯ ಆಭರಣ ಆಭರಣಗಳ ವ್ಯವಹಾರದಲ್ಲಿ ಕೂಡ ಹೆಚ್ಚು ಲಾಭ ಇರುತ್ತೆ. ಷೇರು ಮಾರ್ಕೆಟಲ್ಲಿ ಕೂಡ ನಿಮಗೆ ಹಣ ದ್ವಿಗುಣ ಆಗತಕ್ಕಂಥದ್ದು, ಹೆಚ್ಚು ಹೆಚ್ಚು ಧನಲಾಭವನ್ನು ಆಗ್ತಾ ಇರತಕ್ಕಂಥದ್ದು. ಹೀಗೆ ಇವೆಲ್ಲವೂ ಕೂಡ ವಿಶೇಷವಾಗಿ ನಿಮ್ಮ ಗುರುವಿನ ಕೃಪೆಯಿಂದ ಐಶ್ವರ್ಯ ಸಂಪತ್ತರಾಗಿರುತ್ತೀರಿ. ಎರಡು ಸಾವಿರದ ಇಪ್ಪತ್ತಾರರ ಕುಂಭಲಗ್ನ ಮತ್ತು ಕುಂಭರಾಶಿಯ ಭವಿಷ್ಯ ತುಂಬ ತುಂಬ ಚೆನ್ನಾಗಿದೆ. ಇದು ತುಂಬ ಖುಷಿ ಇರುವಂಥ ವಿಷಯ ಹೇಳತಕ್ಕಂಥದ್ದು. ವೀಕ್ಷಕರೇ, ಇನ್ನು ನಿಮ್ಮ ಜೀವನದಲ್ಲಿ ಅನೇಕ ಸಮಸ್ಯೆಗಳಿರುತ್ತೆ. ನಿಮ್ಮ ನಿಮ್ಮ ಜಾತಕದಲ್ಲಿ ದಶಾಸಂಧಿ ಯೋಗ, ನವಾಂಶ ಸಂಧಿ ಯೋಗ, ನೀವು ನಿಮ್ಮ ಜೀವನದಲ್ಲಿ ಯಾರಿಗಾದರೂ ಹಣ ಕೊಟ್ಟು ಆ ಹಣ ಬರ್ತಾ ಇಲ್ಲಲ್ಲ ಹೇಳ್ತಕ್ಕ ಸಮಸ್ಯೆ ಇರ್ಬೋದು, ಅಥವಾ ನಿಮ್ಮ ಸೈಟು ಅಥವಾ ನಿಮ್ಮ ಮನೆ ಸೇಲ್ ಆಗ್ತಾ ಇಲ್ಲಲ್ಲ ಹೇಳ್ತಕ್ಕಂಥ ಇರ್ಬೋದು. ಈ ಥರದ ಬೇರೆ ಬೇರೆ ವಾಸ್ತುಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ದರೂ ಇರ್ಬೋದು. ಈ ಥರದ ಏನೇ ಸಮಸ್ಯೆಗಳಿದ್ದರೂ ಕೂಡ ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಜಾತಕವನ್ನು ನಮಗೆ ವಾಟ್ಸಾಪ್ ಮಾಡಿದರೆ ನಾವು ಏನೆಂಬುದನ್ನು ನಿಖರವಾಗಿ ತಿಳಿಸಿಕೊಳ್ಳಲಾಗತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಈ ನಮ್ಮ ವಿಡಿಯೋವನ್ನು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.